Good morning, welcome back to the my YouTube channel. ಎಂಚೊಲ್ಲರ್ ಮಾತೆಲ್ಲ ಸೌಖ್ಯನೇ? ಅನಂತ ಮಸ್ತ್ ಸೌಖ್ಯ. ಸೊ ಇನಿ ಯಾನ್ ಪಿದೈ ಪೋಂದುಲ್ಲ, ಒಂಚೂರು ಟೆಂಪಲ್ ಪೋಯಿ ಬಂದು. ನಿಗುಲು ಕೇನೊಲಿ, ತೀರ್ದಿನ ಇರೆಗ್ ಅಮೆ ಮಾತ ದಾಲ ಇಜ್ಜ, ಸೂತಕ ಪೂರ ದಾಲ ಇಜ್ಜ ಪಂದ್. ಸೊ ಒಂದು ನಿಮಿಷ. ಏನ ಪಂಡ ನೆಟೆ ಪುರಿಕುಲ್ ತುಲಿ, ರಾಶಿ ರಾಶಿ ಪುರಿಕುಲ್ ಪೂರ ಇಂಚ ಮಲ್ತೊಂದೇ ಪೋಡು ನೆಟೆ, ಪೂರ ಇಂಚ ಮಲ್ತೊಂದೇ ಪೋಡು ನೆಟೆ. ಎಂಕ್ಲೆ ಪೂರ ತಾಗುಂಡು ಕೋಲು ಬೂರುಂಡು ಮಾರೆ. ಕುಲ್ ಮಾತ ರಾಶಿ ಇಲ್ಲ. ಎಂಕಲ್ನ ಪರಿಸ್ಥಿತಿ ಒಂದೇ ನೆಟೆ ಪೋನಾಗ. ಸೊ 2 ಡೇಸ್ ಆಯಿ ಬೊಕ ಲಾಗ್ನ ಕಂಟಿನ್ಯೂ ಮಲ್ತೊಂದುಲ್ಲೆ. ಸೊ ಮಸ್ತ್ ಬೇಜಾರಾಪುಂಡು, ಆಂಡಲ ದಾದ ಅಲ್ಪುನು, ಲೈಫ್ಡ್ ಮೂವ್ ಆನ್ ಆವಡೆ ಆಪುಂಡು. ಕೆಲವೊಂಜಿ ಸಿಚುವೇಶನ್ ಬರ್ರ ಬಲ್ಲಿ, ಕೆಲವೊಂಜಿ ದಾದ ಲೈಫ್ಡ್ ಮೂವ್ ಆನ್ ಆವಡೆ ಆಪುಂಡು. ಲೈಫ್ಡ್ ಇತ್ತಿನ ದೇವೆರೆಂಚ ಕೊನೊಪೆರ್ ಅಂಚ ಗೆತೊಂದು ಪೋವೊಡೆ ಆತೆ. ಸೊ ಅಂಚಾದ್ ಇನಿ ಯಾನ್ ಷಷ್ಠಿ, ಅಂಚಾದ್ ಇನಿ ದೇವಸ್ಥಾನಗ್ ಪಿದಾಡ್ನ. ಸೊ ನಿಗುಲು ಕೇನೊಲಿ, ಇರೆಗ್ ಅಮೆ ಮಾತ ದಾಲ ಇಜ್ಜ ಪಂದ್. ಅಮೆ ಸೂತಕ ಮಾತ ಎಂಕ್ಲೆ ದಾಲ ಇಜ್ಜಿ. ಸೊ ಅವು ಆಲ್ ಎಂಕಲ್ನ ರಿಲೇಷನ್ನೇ, ಬಟ್ ಎಂಕಲ್ನ ಉಂದೆಟ್ ಎಂಚ ಪಂಡ ಹಸ್ಬೆಂಡ್ ಇಲ್ಲ ಕಡೆಡ್ದು ಅಮೆ ಪೂರ ಬತ್ತಂಡ ಅಂಚ ಪಂಡ. ಸೊ ನಮಕ್ ಮಾತ ಸೂತಕ ಮಾತ ಎಂಕ್ಲೆಗ್ ತಾಗುಜಿ. ಸೊ ಅವ್ಲ ಮ್ಯಾರೇಜ್ ಆದ್ ಪಿದೈ ಬತ್ತಿ ಬೊಕ್ಕ ನಮಕ್ ಅವು ಬೂರುನ ಇಜ್ಜಿ ಸೂತಕ ಪೂರ. ಅಂಚಾದ್ ದೇವಸ್ಥಾನಕ್ಕೆ ಪೋವೊಂದುಲ್ಲೆ. ಸ್ವಲ್ಪ ಪೋದು ನಿಕ್ಲೆಗ್ ಯಾನ್ ದೂರ ದೇವಸ್ಥಾನ ಪೋಪುನು ಎಂಚಿನ ಎಂಕ್ಲ ಗೊತ್ತಿಜ್ಜಿ. ಸೊ ತೂಕ, ಕುಡ್ಲಗಂದು ಗೊತ್ತುಂಡು, ಬಟ್ ಓಲು ಏನಂದು ಗೊತ್ತುಜ್ಜಿ. ವೈಷ್ಣವಕ್ಕೆ ಬರ್ಪೆ ಬಂತೇರು. ಸೊ ಪೋಪುನ ಮೂಡಿಜ್ಜಿ, ಆಂಡಲ ದಾದ ಅಲ್ಪುನು, ಇಲ್ಲಡ್ ಕುತ್ತೊಂಡ ಅವೇ ಯೋಚನೆ ಆಪುಂಡು, ಅವೇ ತಿಂಕ್ ಬರ್ಪುಂಡು. ಸೊ ಬೇತೆ ದಾದಲ ಮಲ್ಪರ ಆಪುಜಿ. ಒರ್ತಿ ಇಪ್ಪುನತ ಇಲ್ಲಡ್ ಏನ ಏನ ಬೇಲೆ ಅಂತನಲ್ಲ ಅವೇನೇ ಏನುಂಡು. ರಾತ್ರಿ ಪೂರ ನಿದ್ರೆ ಆರ್ಪುಜಿ, ರಾತ್ರಿ ಪೂರ ಜಿಪ್ಪರ ಆಪುಜಿ, ಒಂದೇ ಸಿಚುವೇಶನ್. ಬಟ್ ಲೈಫ್ಡ್ ನಿಗಲ್ ಪನ್ಲೆಕ್ಕ ಸುಮಾರು ಜನ ಕಮೆಂಟ್ ಮಾತ ಓದಿಯೆ. ಸೊ ಮಸ್ತ್ ಸ್ಟ್ರಾಂಗ್ ಆದಿಪ್ಪಲೆ, ಅಂಚನೆ ಎಡ್ಡೆ ಕಮೆಂಟ್ ಪೂರ ಮಲ್ದಾರ. Thank you so much. So ನಿಗಲ್ನ support ಪೂರ ಇಂಚನೆ ಇಪ್ಪಡ್. ಸೊ ಯಾನ್ ಲೈಫ್ ಮೂವ್ ಆನ್ ಆಪೆ, ಅಂಚನೆ ಇತ್ತಂಡ ಆಪುಜಿ. ಸೊ ನಮಕ್ಲ ಒಂದಿನ ಬರ್ಪುಂಡು, ಇನಿ ಅತ್ತಂಡೆ ಎಲ್ಲ ನಮ್ಮಲ ಪೋಡೆ. ಸೊ ಬೇಗ ಪೋಯಲ್ ಅಂದಾತೆ, ಬಟ್ ನಮ್ಮ ಅಂಡಲ ಎಲ್ಲ ನಮ್ಮ ಅಂಡಲ ನಮ್ಮನ ಸರದಿ ಬರ್ನಂಗೆ ನಮಗೆ ಪೋಡೆ ಆಪುಂಡು ಅಂಚಾದ್. ಸೊ ಮುಗುಲ್ಲ ಪಿದಾರ್ದೇರ್ ಬರೊಂದುಲ್ಲೇರ್.
ಅಗಲ್ನ ಪೂರ ನಾಡೊಂದು ಬನ್ನಗ ಆಪುಂಡು, ಯಾನ್ ಪೋಪೆ. ಸೊ ನಿಗಲ್ ಪೋಲಿ ಇಲ್ಲಾಗ. ಬಾಯ್, ಟಾಟಾ ಟಾಟಾ. ಸೊ ಪೋಯಿ, ಯಾನ್ ಅಡೆ ಪೋದು ನಿಕ್ಲೆಗ್ ನೆಕ್ಸ್ಟ್ ಲಾಗ್ನ ಕಂಟಿನ್ಯೂ ಮಲ್ಪರ ಮೂಡಿತ್ತಂಡ ಕಂಟಿನ್ಯೂ ಮಲ್ಪುವೆ. ಮಲ್ಪೆನ ಇಜ್ಜಂದ ಎಂಕಲ ಗೊತ್ತಿಜ್ಜಿ. ತೂಕ, ಅಲ್ಪದ ಜನತ್ತ ಮಿತ್ತ್ ಡಿಪೆಂಡ್, ಎಂಚ ಜನಕುಲು ಇಪ್ಪೆರ್ ಈನಂದ್. ಸೊ ಬಾಯ್. ಸ್ವಲ್ಪ ಪೋದು ಯಾನ್ ಲಾಗ್ನ ಕಂಟಿನ್ಯೂ ಮಲ್ಪುವೆ. Welcome back to the my YouTube channel.
ಇನಿ ಆ್ಯಕ್ಚುಲಿ 26 ಷಷ್ಠಿ ಮಾತ ಕಡೆಟ್ಲ ಸೆಲೆಬ್ರೇಟ್ ಆವೊಂದುಂಡು, ನಾಗದೇವೆರ್ನ ದಿನ. ಅಂಚಾದ್ ಸುಬ್ರಹ್ಮಣ್ಯಡ್ ಪೂರ ಭಯಂಕರ ರಶ್, ಜಾತ್ರೆಡ್ ಕಾರ್ ಮಾತ ದೀಯರೆಗ್ ಆವೊಂದಿಜ್ಜಿ. ಎಂಕುಲು ಮಂಜೇಶ್ವರಡ್ ಪಂಡ ಅನಂತನಾಥೇಶ್ವರ ದೇವಸ್ಥಾನ ಕೇರಳ ಸ್ಟೇಟಡ್ ಬರ್ಪಿನ, ಅಂಚಿತ್ನ ಅಡೆಗ್ ಪೋದಿತ್ತ. ಅಲ್ಪ ಅಕ್ಕನ ಪರಕೆ ಪಂತಿನ ಮಾತ ಇತ್ತನ್ಗೆ. ಸೊ ಅಂಚಾದ್ ಅಲ್ಪ ಪೋಡ್ ಪಂದ್ ಡಿಸೈಡ್ ಆದ್ ಎಂಕುಲು ಮುಲ್ಪರ್ದ್ ಕಾರ್ಲಡ್ದ್ 4 ಗಂಟೆಗೆ ಪಿದರ್ದಿತ್ತ. ಸೊ ಅಲ್ಪ ಪೋನಾಗ ಒಂಜಿ Karnataka state ಒಂಜಿ ಉಡುಪಿಡ್ ಉಡುಪಿದ ಕೆಫೆ ಇತ್ತಂಡ್. ಅಂಚಾದ್ ಅಲ್ಪ ಉಂತಾದಿತ್ತ, ಅರೆಗ್ ಮಸ್ತ್ ಬಡ ಒಂದಿತ್ತಂಡ ಪಂದ್. ಅಂಚಾದ್ ಅಲ್ಪ ಉಂತಾದ್ ಎಂಕುಲು ಸಿಂಪಲ್ ಆದ್ ಪಾವ್ ಭಾಜಿ ತಿಂದು, ಅಂಚನೆ ಆರೆಂಜ್ ಜ್ಯೂಸ್ ಪರ್ದ್, ನೆಕ್ಸ್ಟ್ ಅಲ್ಪ ಮಾತ ಬಿಲ್ ಮಾತ ಕೊರ್ದು, ನೆಕ್ಸ್ಟ್ ಅಲ್ಪರ್ದ್ ಪಿದಡಿಯ. ಎಂಕುಲು ಮಾತ ಫಸ್ಟ್ ಬರ್ಪಿನ Karnataka state ಬುಡ್ದು ಬೇತೆ ಸ್ಟೇಟ್ ಪೋಪಿನ ಫಸ್ಟ್ ಟೈಮ್ ಯಾನ್. ಎಂಕಂತೂ ಮಸ್ತ್ ಎಕ್ಸೈಟ್ ಆದಿತ್ತು, ಅಂಚನೆ ಮಸ್ತ್ ಖುಷಿಲ ಆಂಡ್. ದಾಯೆ ಪಂಡ ಮುಲ್ಪದಗಲ್ನ ಪೂರ ಪಾತೆರ್ನ ಭಾಷೆ ಮಲಯಾಳಂ ಪೂರ ಇತ್ತಂಡ ಅವು ಒಂಚೂರು ಎಂಕ್ ಚೇಂಜಸ್ ಅನ್ಸಂಡ್. ಅಂಚನೆ ಪೊಲೀಸ್ ದಕಲ್ನ ಯೂನಿಫಾರ್ಮ್ ಆವಡ್, ಪೊಲೀಸ್ ದಕಲ್ನ ಭಾಷೆ ಆವಡ್, ಪೂರಲ ಬೇತೆ ಲೆಕನೆ. ಸೊ ಎಂಕುಲು ಪೋನಗ ಅಲ್ಪ ರಥ ಒಯ್ತೊಂದಿತ್ತೆರ್. ಅಂಚಾದ್ ಎಂಕ್ಲೆಗ್ ಪೋರನೆ ಆಯ್ಜಿ. ಉಂತೊನ್ನೆ ಅಲ್ಪನೆ ನಮ್ಮ ಕಾರಡ್ ಕುಲ್ಲಿನ ಅಲ್ಪನೆ ಎಂಕ್ಲೆಗ್ ರಥ ಮಾತ ತೂವರ ತಿಕ್ಕಂಡ್. ಅಂಚಾದ್ ಕುತೊಂದು ಮಾತ ಕಾರದುಲಾಯಿ ರಥನ್ ತೂವೊಂದಿತ್ತೆ. ಎಂಕ್ಲೆಗ್ ದುಂಬು ಪೋರಲ ಬುಡ್ಜೆರಂಡ್. ಅಂಚಾದ್ ಯಾನ್ ಎಂಕ್ ಎಕ್ಸೈಟ್ಮೆಂಟ್ ದಾದ ಪಂಡ ಪೊಲೀಸ್ನಕಲ್ನ ಯೂನಿಫಾರ್ಮ್ ತೂಪುನ, ಅಂಚನೆ ಅಗಲ್ನ ಭಾಷೆ ತೂಪುನ, ಉಂದೇ ಎಂಕ್ ಒಂಥರ ಎಕ್ಸೈಟ್ಮೆಂಟ್. ಅಗುಲು ಬೊಕ್ಕ ದಾದ ಪನ್ಪೆರಂದಲ ಭಾಷೆ ಎಂಕ್ಲೆಗ್ ಅರ್ಥ ಆಪುಜಿ, ಮಲಯಾಳಂ ಅತ. ಅಂಚಾದ್ ನೆಕ್ಸ್ಟ್ ಅಲ್ಪ ಬೊಕ್ಕ ಒಂತೆ ಪೊರ್ತಾಯಿ ಬೊಕ್ಕ ಬೊಕ್ಕ ಬುಡಿಯೆರ್. ನೆಕ್ಸ್ಟ್ ಅಲ್ಪರ್ದ್ ಸೀದಾ ನಮ್ಮ ದೇವಸ್ಥಾನದ ಉಲಾಯಿ ಪೋಕ ಪಂದ್ ದೇವಸ್ಥಾನದ ಉಲಾಯಿ ಪೋಯ. ದೇವಸ್ಥಾನದ ಉಲಾಯಿಲ ಆತೆ ಮಸ್ತ್ ಶೋಕುಂಡು, ಖುಷಿ ಆಪುಂಡು ಅಲ್ಪದ ಪೂರ ತೂನಾಗ. ಸೊ ಯಾನಂತೂ ಫಸ್ಟ್ ಟೈಮ್ ಈ ದೇವಸ್ಥಾನಗ್ ಬರ್ಪುಂಡು. ನಿಗಲ್ ಏರ್ಲ ಬತ್ತಿತ್ತನೆ ಎಂಕ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ, ಎಂಕುಲು ಬೈದ ಪಂದ್. ಮುಲ್ಪದ ಮೆಟ್ಲುಲ ಆತೆ ಒಂಥರ ಸ್ಪೆಷಲ್ ಮೆಟ್ಟಿಲ್ ಮಾತ ಪೋರೆಗ್ ಬರ್ರೆಗ್ ಪೂರ ಮಸ್ತ್ ಡೇಂಜರ್ ಅನ್ಸುಂಡು. ಆಂಡಲ ಅಲ್ಪದ ದೇವಸ್ಥಾನಡ್ ಇಪ್ಪುನನೆ ಅಂಚ. ನೆಕ್ಸ್ಟ್ ಸುಮಾರು ಇತಿಹಾಸ ಮಾತ ಈ ದೇವಸ್ಥಾನಗ್ ಮಾತ ಉಂಡು. ಅಂಚಾದ್ ನಾಗದೇವೆರ್ನ ಉಂದುಲ ಕಲ್ಲ್ ಮಾತ ಮುಲ್ಪ ಉಂಡು, ನಿಗಲ್ ತೂವೊಲಿ. ಐಡ್ ಬೊಕ ನಮ ಪಿದಯ್ಡ್ದೆ ಕೈ ಮುಗಿದ್ ಪೋಕಂದ್ ಪಂದ್ ಎನ್ನಿಯ. ದಾಯೆ ಪಂಡ ಮಸ್ತ್ ರಶ್ ಇತ್ತುಂಡು, ಮಸ್ತ್ ಪಂಡ ಮಸ್ತ್ ರಶ್ ಇತ್ತುಂಡು, ಪೋರೆಗ್ ಆವೊಂದಿತ್ತಿಜಿ. ಆಂಡಲ ಬೊಕ ಮಧ್ಯಡ್ ಓಲ ಒಂಜಿ ನೂರಿಯ ನೂರ್ದು ಬೊಕ ಸೀದಾ ದೇವಸ್ಥಾನದ ಉಲಾಯಿ ಪೋದು ಬತ್ತ. ಮಸ್ತ್ ಖುಷಿ ಅನ್ಸುಂಡು. ಐಡ್ದ್ ಬೊಕ್ಕ ಪಿದಯಿ ಬನ್ನಗ ಎಂಕ್ ಸೀರಿಯಲ್ ಆಕ್ಟರ್ ಒರಿ ತಿಕ್ಕುದಿತ್ತೆರ್. ನಿಕುಲು ಆಸ್ ಯೂಶುವಲ್ ಅದು ತೂದಿಪ್ಪು, ಉದಯಡ್ ಅಂಚನೆ ಸುವರ್ಣಡ್ ಪೂರ ಕೆಲವೊಂಜಿ ಸೀರಿಯಲ್ಡ್ ಮಾತ ಆಕ್ಟಿಂಗ್ ಮಲ್ದೆರ್ ಮೇರ್. ಅಂಚಾದ್ ಸಡನ್ ಆದ್ ತಿಕ್ಕಿಯೆರ್, ಐಕೋಸ್ಕರ ಫೋಟೋ ದೆಪ್ಪಾಯ. ನೆಕ್ಸ್ಟ್ ವೈ ಬೊಕ್ಕ ಇಯರಿಂಗ್ಸ್ ಮಾತ ತೂನಗ ಮಸ್ತ್ ಖುಷಿ ಆಂಡ್ ಎಂಕ್ಲೆ ಪೊಣ್ಣುಲೆಗ್. ಅಂಚನೆ ಇಯರಿಂಗ್ಸ್ ಪೂರ ತೂನಗ ಮಸ್ತ್ ಕ್ರೇಜ್ ಅನ್ಸುಂಡು. ನೆಕ್ಸ್ಟ್ ಅಲ್ಪಡ್ದ್ ದುಂಬು ಪೋನಗ ಎಂಕ್ ಎನ್ನ ಸಬ್ಸ್ಕ್ರೈಬರ್ಸ್ ತಿಕ್ಕುದಿತ್ತೆರ್. ಅಂಚಾದ್ ಎಂಕ್ ಒಂಜಿ ಸೆಲ್ಫಿ ಬೋಡು, ಫೋಟೋ ಬೋಡು, ಕೊರ್ಲೆ ಅಕ್ಕ ಅಂದ್ ಪಂಡೆರ್. ಅಂಚಾದ್ ಚಾರಿತ್ರೆ ಪಂದ್ ಪುದರ್ಗೆ, ಎನ್ನ ಪೂರ ವೀಡಿಯೋಸ್ ಪೂರ ವಾಚ್ ಮಲ್ಪೆರ್. ಸೊ ಎಂಕ್ ಒಂಜಿ ಖುಷಿ ಆಯಿನ ವಿಚಾರ ದಾದ ಪಂಡ, ಎನ್ನ ಈತನೇಟ ಸಬ್ಸ್ಕ್ರೈಬರ್ ಎಂಕ್ ಮಸ್ತ್ ಜನ ತಿಕ್ಕುದೆರ್, ಬಟ್ ಎನ್ನ ಫೋಟೋ ಮಾತ ಗೆತೊನ್ನ ಅಂಚಿತ್ತಿನ ಫಸ್ಟ್ ವ್ಯಕ್ತಿ ಪಂಡ ಆರೆ. ಅಂಚಾದ್ ಎಂಕೊಂದು ಖುಷಿ ಅನ್ಸಂಡು. ಯಾನ್ಲ ಒಂಜಿ ಬೇತಕ್ಲೆಗ್ ಫೋಟೋ ದೆತ್ತುದು ಕೊರ್ಲೆಕ ಪಂಡ ಎನ್ನಲ ಫೋಟೋ ಒಂಜಿ ದೆಪ್ಪುವೆರತ ಪಂದ್ ಎಂಕೊಂಜಿ ಫಸ್ಟ್ ಟೈಮ್ ಎನ್ನ ಫೋಟೋ ದೆತ್ತಿನಿ. ಸೊ ಎಂಕಂದು ಮಸ್ತ್ ಎಕ್ಸೈಟ್ಮೆಂಟ್ ಅಂಚನೆ ಖುಷಿಲ ಒಂಜಿ ಕಡೆಟ್ ಅನ್ಸಂಡ್. ಸೊ ಇಂಚನೆ ಅತ್ ನನಲಾತ್ ಎಂಕ್ ಸಾಧನೆ ಮಲ್ಪೊಡು. ದಾದ ಪಂಡ ಒಂಜೊಂಜಿ ಮಿನಿಟ್ಗ್ಲ ಯಾನ್ ದುಂಬು ದುಂಬು ಪೋನಗ ಮಾತ ಸಬ್ಸ್ಕ್ರೈಬರ್ ಬತ್ತುದು ಎಂಕ್ ಫೋಟೋ ದೆತ್ತಿಲೆಕ ಯಾನ್ ಆವೊಡು ಪನ್ಪುನ ಎಂಕೊಂಜಿ ಆಸೆ ಉಂಡು. ಸೊ ಅವು ಆತ್ ಬೇಗ ನೆರವೇರಡ್ ಪಂದ್ ಎನ್ನುವೆ. ಐಡ್ ಬೊಕ್ಕ ನಮ್ಮ ಕೇರಳ ಸ್ಟೇಟ್ ದಾಂಟುದು ಕೂಡ ಕರ್ನಾಟಕ ಸ್ಟೇಟ್ಗೆ ಬತ್ತ. ಸೊ ಮಾತೆರ್ಲ ಕೇನೊಂದಿತ್ತೆರ್, ಈರ್ ಕರ್ನಾಟಕ ಸ್ಟೇಟ್ ಬುಡ್ದು ಬೇತೆ ಓಲಾಂಡಲ ಪೋತಾರ ಪಂದ್. ಇಜ್ಜಿ, ಫಸ್ಟ್ ಟೈಮ್ ಕೇರಳ ಸ್ಟೇಟ್ಗೆ ಯಾನ್ ಪೋಯಿನಿ ಕರ್ನಾಟಕ ಬುಡ್ದು. ನೆಕ್ಸ್ಟ್ ಎಂಕುಲು ಎಕಡ್ ಬತ್ತಿತ್ತಾತ. ಸೊ ಸೇಮ್ ಹೋಟೆಲ್ಗ್, ಸೇಮ್ ರೆಸ್ಟೋರೆಂಟ್ಗ್ ನೈಟ್ದ ಒನಸ್ಗ್ ಪಂದ್ ಬತ್ತಿತ್ತ. ದಾಯೆಗ್ ಪಂಡ ಎಂಕ್ಲೆಗ್ ಅವು ಒಂಜೇ ಎಡ್ಡೆ ಫುಡ್ ಅನ್ಸಂಡು, ಮಸ್ತ್ ಎಡ್ಡೆಲ ಇತ್ತುಂಡು. ನಮಕ್ ಈವ್ನಿಂಗ್ ತಿನ್ನಗ ಒಂಜಿ ಅನಿಸಂಡು. ಅಂಚನೆ ಅವೇ ರೆಸ್ಟೋರೆಂಟ್ಗ್ ಕೂಡಲ ಬತ್ತಿತ್ತ.
ನಮ್ಮೆತ್ತೆ ಉಡುಪಿ ಹೋಟೆಲ್ಗೆ ಬೈದ. ಕೇರಳ ಎಂಡನು ಕರ್ನಾಟಕ ಬಾರ್ಡರ್, ಕೇರಳ ಬಾರ್ಡರ್. ನಮ್ಮೆತ್ತೆ ಉಡುಪಿ ಹೋಟೆಲ್ಗೆ ಬೈದ. ಟೈಮ್ ಬರ್ತದೆ 2 ಗಂಟೆ. ಇತ್ಲೇಜ್ ಆರ್ಡ್ರ್ ಮಲ್ದ ನಮ್ಮ ಬರೋ ಏನು ಮತ್ತೆ ಬರ್ಕೊಂಡು ತೋಚ್ಬಾರ್ದು.
ನೆಕ್ಸ್ಟ್ ನಮ್ಮ ಕಲ್ಪನೆ ವನಸ್ ಮಲ್ದೊಲಿ, ಬಟ್ ದೇವಸ್ಥಾನಡ್ ರಶ್ ಪಂಡ ಮಸ್ತ್ ರಶ್ ಇತ್ತುಂಡು. ಬೊಕ ಎಂಕುಲು ಅಲ್ಪರ್ದೆ ಎಡ್ಮರೆಗ್ ಪಿದಡ್ಂಡಲ ಕರೆಕ್ಟ್ ಆದ್ ಇಲ್ಲದಲ್ಪ ಒಂಜಿ 10 ಗಂಟೆಗ್ ರೀಚ್ ಆವ, ಪತ್ತರೆಗ್. ಅಂಚನೆ ನನಲ ಜಾಸ್ತಿ ಮಲ್ಪುಂಬೊರ್ಚಿ, ವನಸ್ಗ್ ಮಾತ ಉಂತರ ಕುಲ್ಲುಂಡ ನೆಕ್ಸ್ಟ್ 11 12 ಗಂಟೆ ಆಂಡಲ ನಮ್ಮ ಅವ್ಲೇ ಇಪ್ಪೊಡಾಪುಂಡು ಪಂದ್ ಉಂದು ಹೋಟೆಲ್ಗ್ ಬತ್ತುದು ನಮ್ಮ ವನಸ್ ಮಲ್ತುದು ಪತ್ತರೆ ತುಲೈ ರೀಚ್ ಆಯ.
ಗಾಯ್ಸ್, ಕೋಡೆ ಲಾಗ್ನ ಎಂಡ್ ಮಲ್ಪರೆ ಎಂಕ್ ಆಯ್ಜಿ. ಸೊ ಬರ್ನಗ ಪತ್ತಾರೆ ಆದಿತ್ತಂಡು. ಆಲ್ಮೋಸ್ಟ್ ಬೇಗನೆ ಬತ್ತ. ಯಾನ್ ಆತ್ ಬೇಗ ಬರ್ಪುಂಡು ಬಂದು ಎನ್ನುದಿತ್ತುಜಿ. ಆಂಡಲ ಪತ್ತರೆಕ್ ಬತ್ತದು. ಸೊ ಬತ್ತನಗಲು ಜೆತ್ತಿನೆ ಬೊಕ ಲಕ್ಕಿನಿ ಕಾಂಡೆ 7:45 ನೀನಿ. ಅಂಚಾದ್ ಈ ವ್ಲಾಗ್ನವರ ಎಂಡ್ ಮಲ್ಪುಕ ಪಂದಾಂಡ್. ಅಂಚನೆ ಈನ ಮಾತ ಕಂದೆ ಇಂದು ಒಂಜಿ ಸೂರು ಸಿಂಪಲ್ ಆದ್ ಯಾನ್ ನಿಕ್ಲೆಗ್ ತೋಜ್ಪಾವೆ. ಜಾಸ್ತಿ ದಾಲ ಅತ್ತ್ ಪಂಡ ಎಂಕ್ ಎಲ್ಲ ಇಂಚಿ ಮ್ಯಾರೇಜಿಗೆ ಪೋರುಂಡು. ಅಂಚಾದ್ ಸಿಂಪಲ್ ಸಿಂಪಲ್ ಆದ್ ಇಯರಿಂಗ್ಸ್ ಮಾತ ಗೆತೊಂದೆ. ಜಾತ್ರೆಡ್ ಮಾತ ಕಮ್ಮಿ ಕಮ್ಮಿಗೆ ಸಿಕ್ಕೊಂಡು ಇಯರಿಂಗ್ಸ್ ಮಾತ. ಅಂಚಾದ್ ಈ ಒಂಜಿ ಇಯರಿಂಗ್ಸ್ ಲಕ್ಷ್ಮಿನ ಓಣಿ ಬೋರ್ಡ್ ಇಡೀ ಬೋಡಿ ಇಡೀ ಪಾಟ್ಕನಿ ಇಯರಿಂಗ್ಸ್ ತಿಂಡಿ ಅತ್ತವ ಇಯರಿಂಗ್ಸ್. ಎಂಕ್ ಎಲ್ಲ ಇಂಚ ಕೆಲವೊಂಜಿ ಐಟಮ್ಸ್ ಬೋಡಿತ್ತಂಡ. ಸೊ ಕೆಬಿತ ಮಾತ ಮ್ಯಾರೇಜಿಗ್ ಅಂಚಾದ್ ಸಿಂಪಲ್ ಸಿಂಪಲ್ ಆದ್ ಬೋರ್ಡ್ ಆಪುಂಡು ಪಂದ್ ಗೆತೊಂದೆ. ಶಾರ್ಟ್ ಕುರ್ತಾಗ್ ಪೂರ ಪಾಡ್ರೆಗ್ ಪಂಡ ಕುರ್ತಾಗ್ ಮಾತ ಪಾಡ್ರೆ ಶೋಕ್ ಆಪುಂಡು ಚೂಡಿ ಪೂರ. ಅಂಚಂದು ಒಂದೊಂಜಿ ಕೆಬಿತ. ನೆಕ್ಸ್ಟ್ ಒಂದೊಂಜಿ ಜೀನ್ಸ್ಗ್ ಮಾತ ವೇರ್ ಮಲ್ಪರ ಆಪುಂಡು. ನೆಕ್ಸ್ಟ್ ಒಂದೊಂಜಿ ಸರ ಎಂಕ್ ಪೋಯಿ ಕೂಡ್ಲೆ ಇಷ್ಟ ಅಂಡ್. ಸೊ ಒಂದೊಂಜಿ ಸರ ಶೋಕುಂಡು ಏರೆಗ್. ನೆಕ್ಸ್ಟ್ ಇಂದೊಂಜಿ ಬೊಕ್ಕ ಶೋಣ ಚೋಣಗಿನ ಬೋಡ ತುಗೆ. ನೆಕ್ಸ್ಟ್ ಒಂದೊಂಜಿ ಒಂದು ಮಸ್ತ್ ಶೋಕುಂಡು. ಎಂಕ್ ಫಸ್ಟ್ ಪೋಯತ, ಯಾನ್ ಫಸ್ಟ್ ಪೋನಾಗ ಎನ್ನ ಕಣ್ಣಿಗೆ ಬೋರ್ನಾನೆ ಒಂದು ಮಸ್ತ್ ಶೋಕ್ ಇತ್ತಂಡ. ಜಾತ್ರೆಗೆ ಮಾತ ಕಮ್ಮಿ ಕಮ್ಮಿ ಸಿಕ್ಕೊಂಡತ. ಅಂಚ ಗೆತ್ತೊಂಡೆ ಬೋರ್ಡ್ ಆಪುಂಡು ಪಂದ್. ನೆಕ್ಸ್ಟ್ ಒಂದು ಕೆಬಿತ. ಸೊ ಒಂದು ಕೆಬಿತಲ ಆತೆ ಮಸ್ತ್ ಶೋಕುಂಡು. ಗ್ರೀನ್ ಕಲರ್ ಪೂರ ಕಲರ್ ಒಂಜೊಂಜಿ ತೊಂಡೆ ಬೋರ್ಡ್ ಆಪುಂಡು ಪೂರ ಇಕ್ಲನ್. ಒಂದು ಗ್ರೀನ್ ಕಲರ್ ಆ್ಯಂಡ್ ಒಂದು ಪಿಂಕ್ ಒನ್, ಪಿಂಕ್ ಒನ್. ಅಂಚಾದ್ ಎಂಕ್ ಎಲ್ಲಂಜಿಗ್ ಸ್ಯಾರಿಗ್ ಮ್ಯಾಚ್ ಆಪಿಲೆಕ ಕಾ ಬಟ್ ಎಂಕ್ಲೆಗ್ ಒಂದು ಅಂದಾಜ ಇಜ್ಜಿ. ದಾಯೆ ಪಂಡ ಸ್ಯಾರಿ ಸೀರೆಡ್ ಪಂಡ ಫೋಟೋಟ್ ಒಂಜಿ ಕಲರ್ ತೋಜುಂಡು, ಬಟ್ ರಿಯಲ್ ಅದು ಬೇತೆ ಕಲರ್ ತೋಜುಂಡು. ಬಟ್ ಒಂಜಿ ಅಂದಾಜಿಡ್ ಈ ಕಲರ್ ಕಾಜಿ ಗೆತೊಂದ. ನೆಕ್ಸ್ಟ್ ಯಾನ್ ಸೀರೆ ಗೋಲ್ಡ್ ಕಾಜಿ ಮತ್ತು ಗೋಲ್ಡ್ ದನಿ ಪಾಡ್ನು, ಬಟ್ ಎಕ್ಸ್ಟ್ರಾ ಬೋರ್ಡ್ ಆಪುಂಡು ಪಂದ್ ಗೆತೊನ್ನ. ನೆಕ್ಸ್ಟ್ ಒಂದು ಒಂದು ಎಂಕ್ ಮಸ್ತ್ ಇಷ್ಟ ಆಯಿನಂಚಿತ್ತಿನ ಕಾಜಿ. ಉಂದುಲ ಶೋಕುಂಡು ಮಸ್ತ್ ಶೋಕುಂಡು. ಎನ್ನ ಪಿಂಕ್ ಕಲರ್ ಒಂಜಿ ಸ್ಯಾರಿ ಉಂಡು, ಐಕ್ ಬೋರ್ಡ್ ಆಪುಂಡು ಪಂದ್ ಯಾನ್ ಪತೊಂಬೈದೆ. ಉಂದೆಕ್ ಮಾತ ಸೆಟ್ಗ್ 150ಗೆ ಆವೊಲಿ ಆತ ನಾಲ್ ಉಂದೆಕ್ 150. ನೆಕ್ಸ್ಟ್ ಒರಿ ದಿನ ಕೆಬಿತ್ತ ಇಂಚಿತ್ತಿನ ಲಕ್ಷ್ಮೀದ ಕೆಬಿತ್ತ ಆ್ಯಂಡ್ this one ತೂಯರತ. Next this one, this one ಪೂರ ಶೋಕುಂಡು. ಈತ ಶಾಪಿಂಗ್ ಅನ್ಕೋಡೆ ಎಂಕಲ್ನ.
ಅಷ್ಟು ಶೋಕಿತ್ತನ್. ಸೊ ಅಂಚ ನೆಕ್ಸ್ಟ್ ಒಂಜಿ ರಡ್ಡ್ ರಡ್ಡ್ ನಮೂನೆದ ಸ್ವೀಟ್ ಕೊಂದ ಆತೆ. ಸೊ ನಿಗ್ಲಿಗೆ ಈ ವ್ಲಾಗ್ ಇಷ್ಟ ಆತಂಡು ಪಂದ್ ಯಾನ್ ಎನ್ನೊಂದುಲ್ಲ. ಇಷ್ಟ ಆದಿತ್ತಂಡ ಒಂಜಿ like, comment, share and subscribe ಮಲ್ಪುನ ಮಾತ ಮದಪುಡ್ಚಿ. ಏರೆನ್ನ ಚಾನಲ್ಗೆ ನನ್ನ ಸಬ್ಸ್ಕ್ರೈಬ್ ಆಚಾರ, ಪ್ಲೀಸ್ ಸಬ್ಸ್ಕ್ರೈಬ್ ಆಲೆ ಪಣೊಂದು ನೆಕ್ಸ್ಟ್ ವೀಡಿಯೋ ತಿಕ್ಕುವ. Until then, take care, bye bye, thank you for watching.